BYVಗೆ ನಿರಾಸೆ ಮಾಡಿದ್ರ ನಿರಾಣಿ? ರಾಜ್ಯಾಧ್ಯಕ್ಷ ರೇಸ್ಗೆ ಆ ಇಬ್ಬರು ಎಂಟ್ರಿ. ಹೈಕಮಾಂಡ್ ಲೆಕ್ಕ ಬದಲಾಗಿದ್ದು ಹೇಗೆ? BY Vijayendra ಗೆ ನಿರಾಸೆ ಮಾಡಿದ್ರ ನಿರಾಣಿ? ರಾಜ್ಯಾಧ್ಯಕ್ಷ ರೇಸ್ಗೆ ಆ ಇಬ್ಬರು ಎಂಟ್ರಿ ಕೊಟ್ಟಿದ್ದಕ್ಕೆ ಏನಿದು BJP ಹೈಕಮಾಂಡ್ನ ಹೊಸ ಲೆಕ್ಕಾಚಾರ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BY Vijayendra ರಾಜ್ಯಾಧ್ಯಕ್ಷ ಸ್ಥಾನದ ಕುರ್ಚಿಯಿಂದ ಕೆಳಗಿಳಿಯಲೇಬೇಕು ಅಂತೇಳಿ ಯತ್ನಾಳ್ ಬಣ ಪಟ್ಟು ಹಿಡಿದು ಕೂತಿದೆ. ಇಂಥ ಟೈಮಲ್ಲಿ ಯಾವ ಬಣಕ್ಕೆ ರಾಜ್ಯಾಧ್ಯಕ್ಷ ಕುರ್ಚಿಯನ್ನ ಬಿಟ್ಟುಕೊಟ್ರು ಬಣ ಬಡಿದಾಟ ನಿಲ್ಲಲ್ಲ. ಹೀಗಾಗಿ ಈ ಎರಡು ಬಣಗಳನ್ನ ಬಿಟ್ಟು ತಟಸ್ಥ ಬಣಕ್ಕೆ ರಾಜ್ಯಾಧ್ಯಕ್ಷ ಕುರ್ಚಿಯನ್ನ ಬಿಟ್ಟುಕೊಡೋಕೆ BJP ಹೈಕಮಾಂಡ್ ಪ್ಲಾನ್ ಮಾಡಿದೆ. ಹೀಗಾಗಿ ಇದೀಗ ರಾಜ್ಯಾಧ್ಯಕ್ಷ ಹುದ್ದೆಯ ರೇಸ್ಗೆ ಅಚ್ಚರಿ ಎಂಬಂತೆ ಎರಡು ಹೆಸರುಗಳು ಮುನ್ನೆಲೆಗೆ ಬಂದಿವೆ. ಅದರಲ್ಲಿ ಒಂದು Basavaraj Bommai, ಮತ್ತೊಂದು Murugesh Nirani. ಕೆಲ ದಿನಗಳ ಹಿಂದೆ ಖುದ್ದು ಬಿ ಎಸ್ ಯಡಿಯೂರಪ್ಪನವರಿಗೆ ಫೋನ್ ಮಾಡಿದ್ದ Amit Shah, don't worry Yediyurappa ji, ನಿಮ್ಮ ಮಗನ ರಾಜ್ಯಾಧ್ಯಕ್ಷ ಕುರ್ಚಿಗೆ ತೊಂದರೆ ಇಲ್ಲ, ಯಾರ್ ಏನೇ ಹೇಳಿದ್ರು ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ನಿಮ್ಮ ಮಗ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಯಲ್ಲ ಅಂತೇಳಿ ಭರವಸೆ ಕೊಟ್ಟಿದ್ರು. ಆದ್ರೆ ಈಗ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಸೀನ್ ಕಂಪ್ಲೀಟ್ ಉಲ್ಟಾ ಆಗಿದೆ. ರಾಜ್ಯ BJPಯಲ್ಲಿನ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕೋಕೆ ನಿಂತಿರೋ ಹೈಕಮಾಂಡ್ ನಾಯಕರು ತಟಸ್ಥ ಬಣದಿಂದ ಯಾರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ರೆ ಸೂಕ್ತ ಅನ್ನೋ ದಾಟಿಯಲ್ಲಿ ಯೋಚನೆ ಮಾಡ್ತಿದ್ದಾರೆ. ಆಗ ಕೇಳಿ ಬಂದ ಹೆಸರುಗಳೇ ಬೊಮ್ಮಾಯಿ ಮತ್ತು ನಿರಾಣಿಯವರದ್ದು. ಇವರನ್ನ ಬಿಟ್ರೆ ಸಿಟಿ ರವಿ ಹೆಸರು ಕೂಡ ಚಾಲ್ತಿಯಲ್ಲಿದೆ. ಆದ್ರೆ ಸದ್ದು ಮಾಡ್ತಿರೋದು ಮಾತ್ರ ಬೊಮ್ಮಾಯಿ ಮತ್ತು ನಿರಾಣಿಯವರ ಹೆಸರುಗಳೇ. ಹೈಕಮಾಂಡ್ಗೆ ಸಿಗ್ತಾ ಇರೋ ಫೀಡ್ಬ್ಯಾಕ್ ನ ಪ್ರಕಾರ ಮಾಜಿ ಸಿಎಂ Basavaraj Bommai ಮತ್ತು ಮಾಜಿ ಸಚಿವರಾದ Murugesh Nirani ಅವರ ಹೆಸರುಗಳು ರಾಜ್ಯಾಧ್ಯಕ್ಷ ಸ್ಥಾನದ ರೇಸ್ನಲ್ಲಿ ಕಾಣಿಸಿಕೊಂಡಿವೆ. ಇನ್ನ ಬೊಮ್ಮಾಯಿ ಅವರ ಹೆಸರು ರೇಸ್ಗೆ ಬರೋಕೆ ಅಮಿತ್ ಶಾ ಅವರೇ ಕಾರಣ ಅಂತ ಹೇಳಬಹುದು. ಯಾಕಂದ್ರೆ ಈ ಹಿಂದೆ ಬೊಮ್ಮಾಯಿ ಸಿಎಂ ಆಗಿದ್ದಾಗ modi ಮತ್ತು ಅಮಿತ್ ಶಾ ಜೋಡಿಯ ಮಾತನ್ನ ಚಾಚು ತಪ್ಪದೆ ಪಾಲಿಸುತ್ತಿದ್ರು. ಹೀಗೆ ಅವರ ಮಾತನ್ನ ಪಾಲಿಸಿದ ಕಾರಣಕ್ಕಾಗಿ Basavaraj Bommai bsy ಮುನಿಸಿಗೆ ಗುರಿಯಾಗಬೇಕಾಯ್ತು. ಅವತ್ತು ಶುರುವಾದ ಈ ಮುನಿಸು ಇವತ್ತಿಗೂ ಮುಂದುವರೆದಿರೋದು ಮುಚ್ಚಿಟ್ಟ ಸತ್ಯವೇನಲ್ಲ. ಹೀಗಾಗಿ ತಮಗಾಗಿ ಯಡಿಯೂರಪ್ಪನವರ ಜೊತೆ ವಿರಸ ಕಟ್ಟಿಕೊಂಡ ಬೊಮ್ಮಾಯಿ ಅವರನ್ನ ಲೋಕಸಭಾ ಚುನಾವಣೆಯ ನಂತರ ಕೇಂದ್ರದ ಮಂತ್ರಿಯನ್ನಾಗಿ ಮಾಡಲು ಅಮಿತ್ ಶಾ ಯೋಚಿಸಿದ್ರು. ಆದ್ರೆ ಮುಖ್ಯಮಂತ್ರಿ ಆದವರಿಗೆ ರಾಜ್ಯ ದರ್ಜೆ ಸಚಿವ ಸ್ಥಾನ ಕೊಡೋದು ಸರಿಯಲ್ಲ ಎಂಬ ಕಾರಣಕ್ಕಾಗಿ ಅದು ಸಾಧ್ಯವಾಗಿರ್ಲಿಲ್ಲ. ಹೀಗಾಗಿ Basavaraj Bommai ಅವರನ್ನ ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಂದ್ರೆ ಹೇಗೆ ಅಂತೇಳಿ ಖುದ್ದು ಅಮಿತ್ ಶಾ ಯೋಚನೆ ಮಾಡ್ತಿದ್ದಾರೆ. ಇನ್ನ ಇದೇ ರೀತಿ ಅಮಿತ್ ಶಾ ಅವರ ಶಾರ್ಟ್ ಲಿಸ್ಟ್ ನಲ್ಲಿರೋ ಮತ್ತೊಂದು ಹೆಸರು ಅಂದ್ರೆ ಅದು Murugesh Nirani ಅವರದ್ದು. ಮಾಜಿ ಸಚಿವರಾಗಿರೋ Murugesh Nirani ಇತ್ತೀಚಿನ ವರ್ಷಗಳಲ್ಲಿ ಅಮಿತ್ ಶಾ ಅವರಿಗೆ ಅತ್ಯಾಪ್ತರು. ಹಾಗೆ ನೋಡಿದ್ರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಯಡಿಯೂರಪ್ಪ ಅವರನ್ನ ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಸಲು ಹೈಕಮಾಂಡ್ ತೀರ್ಮಾನಿಸಿದಾಗ ನಿರಾಣಿ ಅವರಿಗೆ ಪಟ್ಟ ಕಟ್ಟಲು ಅಮಿತ್ ಶಾ ಬಯಸಿದ್ರು. ಆದ್ರೆ ಅಂತಿಮವಾಗಿ ಪ್ರಧಾನಿ narendra modi ಅವರು Basavaraj Bommai ಅವರ ಹೆಸರನ್ನು ಕ್ಲಿಯರ್ ಮಾಡಿದ್ದರಿಂದ ನಿರಾಣಿ ನಿರಾಸೆ ಅನುಭವಿಸಬೇಕಾಗಿತ್ತು. ಆದ್ರೆ ಹೀಗೆ ಮುಖ್ಯಮಂತ್ರಿಯಾಗುವ ಅವಕಾಶವನ್ನ ತಪ್ಪಿಸಿಕೊಂಡ್ರು Murugesh Nirani ಅವರೀಗ BJPಯ ಟಾಪ್ ಲೆವೆಲ್ ಲೀಡರ್ಗಳಿಗೆ ಮತ್ತಷ್ಟು ಅತ್ಯಾಪ್ತರಾಗಿದ್ದಾರೆ. ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರಿಂದ ಹಿಡಿದು BJPಯ ಹಲವು ನಾಯಕರಿಗೆ ಅತ್ಯಾಪ್ತರಾಗಿರುವ ನಿರಾಣಿ ಅವರ ಬಗ್ಗೆ ಒಳ್ಳೆಯ ಫೀಡ್ಬ್ಯಾಕ್ ರವಾನೆಯಾಗ್ತಿದೆ. ಅದರ ಬಗ್ಗೆ ನಿರಾಣಿ ಅಧ್ಯಕ್ಷರಾದ್ರೆ ಪಕ್ಷದ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂದುವರಿಯುತ್ತಾರೆ. ಅದೇ ರೀತಿ ಅವರಿಗೆ ಅವಕಾಶ ಸಿಕ್ಕರೆ ಪಂಚಮಸಾಲಿ ಲಿಂಗಾಯತರಿಗೆ ಸಮಾಧಾನವಾಗುತ್ತೆ. ಇವತ್ತು ಸಕ್ಕರೆ ಕಾರ್ಖಾನೆಗಳಿಂದ ಹಿಡಿದು ಹಲವು ಉದ್ಯಮಗಳನ್ನು ನಡೆಸುತ್ತಿರುವ ನಿರಾಣಿಯವರಿಗೆ ಪಕ್ಷವನ್ನ ವ್ಯವಸ್ಥಿತವಾಗಿ ಮುನ್ನಡೆಸುವ ಕೌಶಲ್ಯವಿದೆ ಅನ್ನೋ ಫೀಡ್ಬ್ಯಾಕ್ ಅನ್ನು ಕೂಡ ಹೈಕಮಾಂಡ್ ಪಡೆದಿದೆ ಎನ್ನಲಾಗ್ತಿದೆ. ಹೀಗಾಗಿ Basavaraj Bommai ಅವರ ಜೊತೆ ಜೊತೆಯಲ್ಲೇ ನಿರಾಣಿ ಅವರ ಹೆಸರು ಕೂಡ ರಾಜ್ಯಾಧ್ಯಕ್ಷ ಸ್ಥಾನದ ರೇಸ್ನಲ್ಲಿ ಕಾಣಿಸಿಕೊಂಡಿದೆ. ಇದೆಲ್ಲದರ ಮಧ್ಯೆ BYVijayendra ಅವರನ್ನ ಏಕಾಏಕಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ರೆ ಕರ್ನಾಟಕದ ಲಿಂಗಾಯತರು ಮತ್ತೆ ಮುನಿಸಿಕೊಳ್ತಾರೆ ಅನ್ನೋ ಮಾತುಗಳಿವೆ. ಆದ್ರೆ ಅದಕ್ಕೆ ಯತ್ನಾಳ್ ಬಣ ಈಗಾಗಲೇ ಮುಲಾಮು ಹಚ್ಚಿಯಾಗಿದೆ. ರಾಜ್ಯದಲ್ಲಿ bsy ಮತ್ತು Vijayendra ಅವರ ಬಗ್ಗೆ ಒಳ್ಳೆಯ ಅಭಿಪ್ರಾಯವಿಲ್ಲ, ಅವರು congress ಜೊತೆ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಿದ್ದಾರೆ ಅಂತೇಳಿ ಯತ್ನಾಳ್ ಬಣ ಹೈಕಮಾಂಡ್ಗೆ ದೂರು ಕೊಟ್ಟಿದೆ. ಹೀಗಾಗಿ ದಿಲ್ಲಿ ಮಟ್ಟದಲ್ಲಿ bsy ಮತ್ತು BYVijayendra ಅವರ ಖೇಲ್ ಖತಮ್, ದುಕಾನ್ ಬಂದಾಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಹಾಗಾದ್ರೆ ರಾಜ್ಯ BJPಯಲ್ಲಿ ನಡೆಯುತ್ತಿರೋ ಈ ಬಿಗ್ ಡೆವಲಪ್ಮೆಂಟ್ಸ್ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.